ಸ್ವಲ್ಪ ಸೌದಿರೋದು ಅಥವಾ ರಾಯಲ್ ಎನ್ಫೀಲ್ಡು ಆಗಿ ಕನೆಕ್ಟ್ ಆಗಲ್ಲ ಪಬ್ಲಿಕ್ ಮೋಡಲ್ಲಿ. ಸೊ ನಾನೀಗ ಇಂಟರ್ಕಾಮಲ್ಲಿ ಕನೆಕ್ಟ್ ಆಗಿಲ್ಲ. ನಾನು ಯಾವ ಮ್ಯಾಪ್ ಹಾಕೊಂಡಿಲ್ಲ. ನಮ್ಮ ಕ್ಯಾಪ್ಟನ್ ಹಿಂಗೆ ಇಲ್ಲಿ ಹಾಕಿದ್ರೆ ಹ್ಯಾಂಡ್ಲ್ ಕಟ್ ಮಾಡ್ಬೇಕಾದ್ರೆ ಇಲ್ಲಿ ಹೊಡಿತದೆ. ತೌಸಂಡ್ ರುಪೀಸು. ಬಟ್ ಇದ್ರದ್ದೇನೋ ಬಟ್ ನನಗೆ ನನಗೆ ಗೊತ್ತಿರೋಂಗೆ ಇದು ಹೈ ಸ್ಪೀಡಲ್ಲಿ ಆಗಲ್ಲ. ಹೈ ಹಲೋ ಸ್ನೇಹಿತರೆ, ಶುಭ ಮುಂಜಾನೆ. Welcome back to my channel. ಮತ್ತೊಂದು ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಸಮಯ ನೀವು ನೋಡ್ತಾ ಇದ್ದೀರಾ ಮೂರು ಗಂಟೆ, ಅಂದರೆ ಮಧ್ಯರಾತ್ರಿ. ಮಧ್ಯರಾತ್ರಿ ಅಂದಿದ್ದಕ್ಕೆ ಬೆಳಗಿನ ಜಾವ. ಸೊ ಅಗೇನ್ ನಮ್ಮ ಕುದುರೆಮುಖ ರೈಡ್ ಆದಮೇಲೆ ಮತ್ತೆ ಒಂದು, ಅಂದರೆ ಇದು ಮಿಡ್ ನೈಟ್ ಅಲ್ಲ, ಬಟ್ ಟೂ ಅರ್ಲಿ ಮಾರ್ನಿಂಗ್ ಅಂತ ಹೇಳ್ಬೋದು. ಸೊ ಇವತ್ತೊಂದು ಎಪಿಕ್ ರೈಡು, ಲಾಂಗ್ ರೈಡು, ಕುದುರೆಮುಖಗಿಂತನೂ ಕೋಸ್ಟಲ್ ಸೈಡ್ಗೆ ರೈಡ್ ಮಾಡ್ತಾಯಿದ್ದೀವಿ. ನಮ್ಮ ಸಂಚಾರಿ ಸೇನೆದು ಒಂಬತ್ತನೇ ಗ್ರೂಪ್ ರೈಡ್ ಇದು. ಸೊ ನನಗೆ ಇದು ಥರ್ಡ್ ಗ್ರೂಪ್ ರೈಡು ಇವ್ರ ಜೊತೆ. ಸೊ ಇವತ್ತಿನ ಪಯಣ ಬಂದ್ಬಿಟ್ಟು ನಮ್ಮದು ಜೋಗ್ ಫಾಲ್ಸು ಫಸ್ಟು, ಅದಾದಮೇಲೆ ಅಲ್ಲಿಂದ ಕುಂದಾಪುರ, ಕುಂದಾಪುರ ಸ್ಟೇ ಆಗಿ ಆಮೇಲೆ ಅಲ್ಲಿ ಸುತ್ತಮುತ್ತ ಪ್ಲೇಸಸ್, ಒಟ್ಟಿನಲ್ಲಿ ಕೋಸ್ಟಲ್ಲು ಕವರ್ ಮಾಡ್ಕೊಂಡು ಬರ್ತೀವಿ, ಉಡುಪಿ, ಮಂಗಳೂರು ಆ ಭಾಗಗಳನ್ನ. ಸೊ ಸ್ಟೇ ಟ್ಯೂನ್ಡ್ ಆಗಿರಿ, ಮಜಾ ಇರುತ್ತೆ. ಸದ್ಯಕ್ಕೆ ನಾವು ಪ್ಯಾರ್ಲೆ ಟೋಲ್ ಫ್ಯಾಕ್ಟ್ರಿಲಿ ಫಾಗ್ ಲ್ಯಾಂಪ್ ಹಾಕೊಂಬೋಣ. ಸೊ ಆಕ್ಸ್ ಲೈಟ್ಸ್ ಆನ್ ಮಾಡಿದ್ದೀನಿ. ಆಕ್ಸ್ ಲೈಟ್ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಆ ಕಡೆ ಈ ಕಡೆ ಆಗಿದೆ, because ಹೊಸದೊಂದು ಫ್ರಂಟಲ್ಲಿ ಸ್ಟಿಕ್ ಬಂದಿದೆ. ಡಿ ಜೆ I camera ನಂದು ಫ್ರಂಟ್ಗೆ ಹೋಗುತ್ತೆ. ಸೊ ಇದೊಂದು ಮೋನೋಪಾಡ್ ಅಂತಾರೆ ಇದನ್ನು. ಈ ಮೋನೋಪಾಡ್ನ ಟ್ರೈ ಮಾಡ್ತಾಯಿದ್ದೀನಿ. ಅದರಿಂದ ಫಾಗ್ ಲ್ಯಾಂಪ್ದು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಆ ಕಡೆ ಈ ಕಡೆ ಆಗಿದೆ. But it's okay, manageable. Group ride ಆಗಿರೋದ್ರಿಂದ ಎಲ್ಲರ ಹತ್ರನೂ ಆಕ್ಸಿಲರಿ ಲೈಟ್ಸ್ ಇದೆ, ಅಷ್ಟೊಂದು ಲೈಟಿಂಗೇ ನಮ್ಗೆ ಬೇಕಾಗಲ್ಲ. ಸೊ ಆದ್ರೂ ಇರಲಿ ಅಂತ ಹಾಕ್ಕೊಂಡಿದ್ದೀನಿ. ಸದ್ಯಕ್ಕೆ ನಾವು ಪ್ಯಾರ್ಲಜಿ ಟೋಲ್ ಫ್ಯಾಕ್ಟ್ರಿ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿ ಗ್ಯಾದರ್ ಆಗಿ ಸ್ವಲ್ಪ ಹೊತ್ತು ಬ್ರೀಫಿಂಗ್ ಎಲ್ಲ ಮಾಡಿ ಎಕ್ಸಾಕ್ಟಾಗಿ ನಾಲ್ಕು ಗಂಟೆಗೆ ಇಲ್ಲಿಂದ ಬಿಡೋದು ಅಂತ. ಸೊ ನೋಡೋಣ. ಸದ್ಯಕ್ಕೆ ನಾನು I S O ಆದಷ್ಟು ಜಾಸ್ತಿ ಇಟ್ಟಿದ್ದೀನಿ, ಬೆಳಗ್ಗೆ ಆಗ್ತಿದ್ದಂಗೆ ಕಮ್ಮಿ ಮಾಡ್ಕೋತೀನಿ. ಇದು ಮೋಟೋ ವ್ಲಾಗರ್ಸ್ಗೆ ಅಥವಾ ಡಿ ಜೆ ಕ್ಯಾಮ್ರಾ ಯೂಸರ್ಸ್ಗೆ ಹೆಲ್ಪ್ ಆಗಲಿ ಅಂತ ಸೆಟ್ಟಿಂಗ್ ಹೇಳ್ತಾ ಇದ್ದೀನಿ. ಯೂಸ್ ಮಾಡ್ತಾ ಇರೋ ಮೈಕ್ ಸೆಟಪ್ ಬಂದ್ಬಿಟ್ಟು D J money D J mic mini wireless setup. So let's go to Parle factory. ನಮ್ಮ ಫ್ಲ್ಯಾಗ್ ಆಫ್ ಜಾಗ ಹತ್ರ ಹೋಗಿ ಆಮೇಲೆ ಮಾತಾಡೋಣ. ಆಯ್ತು ಬಿಡು. ನಮ್ಮದು ಲಾಸ್ಟ್ ಕುದುರೆಮುಖ ರೈಡು ಆಲ್ಮೋಸ್ಟ್ ಒಂದು ಎಂಟುನೂರು ಕಿಲೋಮೀಟ್ರ್ ಹೊಡೆದಿದ್ದಲ್ಲ. ಅದಾದಮೇಲೆ ಎಲ್ಲಿಗೋದೆ ಅಂತ ಕೇಳಿದ್ರೆ ಎಲ್ಲೂ ಹೋಗೇ ಇಲ್ಲ ನಾವು. ಅದಾದಮೇಲೆ ರೈಡೇ ಮಾಡಿಲ್ಲ ಆ್ಯಕ್ಚುಲಿ. ಸೊ ಸರ್ವಿಸಿಂಗ್ ಬಗ್ಗೆ ನಿಮ್ಗೆ ಡೌಟ್ ಇರುತ್ತೆ, ಏನು ರೆಡಿಯಾಗಿದ್ದೀವಿ ಅಂದರೆ ಪ್ರತಿ ಸಲ ಗಾಡಿ ತೆಗಿಬೇಕಾದ್ರೂ ಈ ಥರ ಲಾಂಗ್ ರೈಡ್ಸ್ಗೆ ಏನು ಸರ್ವಿಸಲ್ಲಿ ರೆಡಿ ಆಗಬೇಕು ಅಂತ. ಆಬ್ವಿಯಸ್ಲಿ ನಿಮಗೆ ಕಿಲೋಮೀಟ್ರು ಆಯಿಲ್ ಚೇಂಜು ಗೊತ್ತೇ ಇರುತ್ತೆ. ಆಮೇಲೆ ಗಾಡಿ ರಫ್ ಆಗಿರುತ್ತೆ, ಅಲ್ಲಿ ಇಲ್ಲಿ ಆಫ್ ರೋಡಿಂಗ್ ಮಾಡಿರ್ತೀರ. ಅದರಿಂದ ಮೇನು ಒಂದು ವಾಶು, ಕ್ಲೀನಾಗಿ ಚೈನ್ ಲೂಬ್ ಮಾಡ್ಕೊಳ್ಳಿ, ಚೈನ್ ಅಡ್ಜಸ್ಟ್ಮೆಂಟು ಗಾಡಿ ಮೇಲೆ ಕೂತ್ಬಿಟ್ಟು ಮಾಡಿಸಿ. ಸೊ ಇದಿಷ್ಟು ಬೇಸಿಕ್ಕು. ಬಟ್ ನಂದರಲ್ಲಿ ಒಂದು ಪ್ರಾಬ್ಲಮ್ ಆಗಿತ್ತು, ನನಗೆ ವೀಡಿಯೋಸ್ ಅಬ್ಸರ್ವ್ ಮಾಡಬೇಕಾದ್ರೆ ನಂದು ಈ ಇದೆಯಲ್ಲ ಕೋನ್ಸೆಟ್ದು ಪ್ರಾಬ್ಲಮ್ ಇನ್ನೂ ರಿಸಾಲ್ವ್ ಆಗಿರಲಿಲ್ಲ. ಮತ್ತೆ ಟಕ್ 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 ಅಂತ ಸೌಂಡ್ ಬರ್ತಿರೋದು ನಾನು ಅಬ್ಸರ್ವ್ ಮಾಡಿದೆ. ಸೊ ಆಮೇಲೆ ಹ್ಯಾಂಡ್ಲು ಬಾರು ಸ್ವಲ್ಪ ಹಿಂಗೆ ಟಿಲ್ಟ್ ಆಗಿರುತ್ತೋ ಅನಿಸ್ತಿತ್ತು, because ಇದು ಕರೆಕ್ಟಾಗಿ ಕೂತಾ ಇರಲಿಲ್ಲ, ಇದು ಬೋಲ್ಟು ಲೂಸ್ ಆಗಿತ್ತು ಫುಲ್ಲು.
ಇದು cone set ಲೂ ಬೋಲ್ಟ್ ಲೂಸ್ ಆಗಿತ್ತು ಅಷ್ಟೇ, ಬೋಲ್ಟ್ ಪ್ರಾಬ್ಲಮ್ ಅಲ್ಲ, ಒಳಗಡೆ ಬೇರಿಂಗ್ ಪ್ರಾಬ್ಲಮ್ ಇರುತ್ತೆ. ಎರಡು ಬೇರಿಂಗ್ ಬರುತ್ತಲ್ಲ ನಿಮಗೆ, ಏನು ಗುರು ಟಾಪಲ್ಲಿ ಮತ್ತು ಕೆಳಗಡೆ ಬೇಕಾದ್ರೆ ಇಲ್ಲಿ ಫೋಟೋ ಹಾಕ್ತೀನಿ ಬೇರಿಂಗ್ದು. ಅದು ಸ್ವಲ್ಪ ಸೌದಿರೋದು ಅಥವಾ ರಾಯಲ್ ಎನ್ಫೀಲ್ಡು ಅಷ್ಟು quality after market A M art of motor ಸೈಕಲ್ದೆಲ್ಲ compare ಮಾಡಿದ್ರೆ ಅಷ್ಟು ಲೈಫ್ ಬರಲ್ಲ ಅನ್ನೋದು ಕೆಲವರು ಓನರ್ಸ್ದು ಒಂದು ಫೀಡ್ಬ್ಯಾಕು. ಸೊ ಅದು ನಂದು ಟಾಪ್ ಬೇರಿಂಗು ಚೇಂಜ್ ಮಾಡಿದ್ದಾರೆ ಈ ಸಲ. ಆಮೇಲೆ ಎಸ್, ಇದು ವಾರಂಟಿಲೇ ಮಾಡಿಕೊಟ್ರು. Because ಇದು ಪ್ರಾಬ್ಲಮ್ ಬಂದ್ಬಿಟ್ಟು ಈಗಿಂದಲ್ಲ, ಆಲ್ಮೋಸ್ಟು ನಾನು ಗಾಡಿ ತೊಗೊಂಡಾಗಿದೆ ಅಂದರೂ ಇದನ್ನು ಟೈಟ್ ಮಾಡಿಸೋದು ಮತ್ತು ಅಡ್ಜಸ್ಟ್ಮೆಂಟ್ ಮಾಡಿಸೋದು ಈ ಥರನೇ ಆಗ್ತಾಯಿದೆ. ನಾನು ಹೇಳ್ದೆ ರಾಯಲ್ ಎನ್ಫೀಲ್ಡ್ ಶೋರೂಮಲ್ಲಿ ಆಲ್ಮೋಸ್ಟ್ ಒಂದು ಆರನೇ ಸಲ ಬರ್ತಾಯಿದ್ದೀನಿ ಒಂದೇ ವಿಷಯಕ್ಕೆ ಅಂತ. ಸದ್ಯಕ್ಕೆ Laggere nice road, sorry Laggere ring road ಹತ್ರ ಇದ್ದೀವಿ. ಸೊ ನಾನು ನಿಮ್ಗೆ ಒಂದ್ಸಲ ಲಗೇಜ್ ಸೆಟಪ್ ತೋರಿಸ್ತೀನಿ ಗಾಡಿ ನಿಲ್ಸಿದ ಮೇಲೆ. ಸೇಮ್ ನಮ್ಮದು ಹಳೇದೇ, ಆಡ್ ಆಫ್ ಮಾಡೋಣ. Top box actually aluminium top box ಒಂದು ತೊಗೊಳೋದು ಪ್ಲ್ಯಾನ್ ಇತ್ತು, ಬಟ್ ಈ ರೈಡ್ಗೆ ಇದೆ ಮ್ಯಾನೇಜ್ ಮಾಡೋಣ ಅಂತ ಸುಮ್ಮನೆ ಅದೇ. ಮನೇಲಿ ಜಾಗನೇ ಇಲ್ಲ ಗುರು, ಮನೇಲಿ ಬೈತಾ ಇದ್ದಾರೆ ಎಷ್ಟು ಆಕ್ಸೆಸರೀಸ್ ತೊಗೋತೀಯ, ಎಲ್ಲಿ ಇಟ್ಕೋತೀಯ, ಹಂಗೆ ಹಿಂಗೆ ಅಂತ. ಸೊ ಅದರಿಂದ ಸ್ವಲ್ಪ ವೆಯ್ಟ್ ಮಾಡ್ತಾಯಿದ್ದೀನಿ ಅದೊಂದು ಆಕ್ಸೆಸರೀಸ್. ಆಮೇಲೆ ನಮ್ಮ ಬಾಯ್ಸು ಕೆಲವರು ಇವತ್ತು ಹಿಮಾಲಯನ್ ಎಕ್ಸಾಸ್ಟ್ ಚೇಂಜ್ ಮಾಡಿಸಿದ್ದಾರೆ, ಅದು ನೋಡಬೇಕು, ಅವ್ರ ಹಿಂದೆ ಹೋಗಬೇಕು, ಸೌಂಡಿಂಗ್ ಹೆಂಗೆ ಬರುತ್ತೆ ಅಂತ ನೋಡಬೇಕು ಅನ್ನೋದು ಕುತೂಹಲ ಇದೆ. ಮಾಡಿದೆ ಲಾಸ್ಟ್ ಟೈಮ್ ನಾನೇ ಲಾಸ್ಟಲ್ಲಿ ಬಂದಿದ್ದು, ಈ ಸಲ ನಾನೇ ಫಸ್ಟ್ ಬರೋಣ ಅಂತ ಬಂದಿದ್ದೀನಿ. ತುಂಬ ಹೆಲ್ಪ್ ಆಗ್ತಿರೋದು ಗಾರ್ಡಿಯನ್ ಗೇರ್ಸ್ದು ಟ್ಯಾಂಕ್ ಬ್ಯಾಗ್ಸು. ಸೊ ಎಲ್ಲರೂ ಕ್ಯಾರಿ ಮಾಡಬೇಕು ಅಂದ್ರೆ ಈಸಿ, ಟಕ್ ಅಂತ ಅಂಟಿಸ್ಕೊಬಿಟ್ರೆ ಆಯಿತು. ಸೊ ಇದೆಲ್ಲ ಮ್ಯಾಗ್ನೆಟ್ಸ್ ಬರುತ್ತೆ. ಮ್ಯಾಗ್ನೆಟಿಕ್ ಬ್ಯಾಗ್ ಇದ್ದರೆ, ಸಾರಿ ಮ್ಯಾಗ್ನೆಟಿಕ್ ಟ್ಯಾಂಕ್ ಇದ್ದರೆ ನಿಮ್ಮ, ಸಾರಿ ಮೆಟಲ್ ಟ್ಯಾಂಕ್ ಇದ್ದರೆ ನಿಮ್ಮ ಗಾಡೀಲಿ ಇದೊಂದು ಬ್ಯಾಗು ತುಂಬ ಹೆಲ್ಪ್ ಆಗುತ್ತೆ. ಸೊ ಇದಿಷ್ಟೇ setup, simple. Rain liners actually ಕುಂದಾಪುರಲ್ಲಿ two ಡೇಸಿಂದ ಮಳೆ ಇಲ್ಲ ಅಂತ ಹೇಳ್ತಿದ್ದಾರೆ, which is a good thing. But ಆದರೂ ಒಂದು ಲೈನಲ್ಲಿ ಇಟ್ಕೊಂಡಿದ್ದೀವಿ ಒಂದು ಜೊತೆ ಬಟ್ಟೆ. ಮನೋಜ್ ಆಫೇ ಮಾಡಿಬಿಟ್ಟೆ. ಏನು ಮನೋಜ್ ಆರಾಮ? ಚೆನ್ನಾಗಿದ್ದೀರಾ?
ಹ್ಞೂ ಬ್ರೋ, ನೀವು ಚೆನ್ನಾಗಿದ್ದೀರಾ?
ಯಾವಾಗ ಎತ್ಕೊಂಡ್ರಿ?
ಮೊನ್ನೆ ಹತ್ಕೊಂಡೆ ಬ್ರೋ.
ಹೌದಾ, ಒಳ್ಳೇದಾಯ್ತು. ಮನೋಜ್ ಅವ್ರು ಬಂದಿದ್ದಾರೆ. ಲಾಸ್ಟ್ ಟೈಮ್ ಇವ್ರ ಹತ್ರ ಇದಿರಲಿಲ್ಲ, ಏನು ನಮ್ಮ ಇಂಟರ್ಕಾಮು. ಸೊ ಸ್ನೇಹಿತರೆ, ನಮ್ಮದು ಇನ್ನೇನು ಸ್ಟಾರ್ಟ್ ಆಗುತ್ತೆ ರೈಡು. ಸೊ ಅದಕ್ಕೆ ಮುಂಚೆ ಒಂದು ಸಣ್ಣದಾಗಿ ಪೂಜೆ ಮಾಡ್ತಾಯಿದ್ದಾರೆ ಸುಮುಖ್ ಅವರು. ಆಲ್ಮೋಸ್ಟ್ ಹಿಮಾಲಯನೇ ಜಾಸ್ತಿ ಇದೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಗ್ಯಾಂಗಲ್ಲಿ ಹೊಸ ಹಿಮಾಲಯನು ಗೊರಿಲ್ಲ ಕೊಟ್ಬಿಟ್ಟು ಹಿಮಾಲಯನ್ ಎತ್ಕೊಂಡಿದ್ದಾರೆ. ಸಖತ್ತಾಗಿ ಮಾಡಿಸಿದ್ದಾರೆ ಬಿಡು ಸ್ಟಿಕ್ಕರಿಂಗು. ಬೆಳಿಗ್ಗೆ ತೋರಿಸ್ತೀನಿ ಒಂದೊಂದು ಗಾಡಿನೂ.
ಸ್ನೇಹಿತರೆ, ಈಗ ಪ್ಲ್ಯಾನ್ ಬಂದ್ಬಿಟ್ಟು ಡೈರೆಕ್ಟು ನಾನ್ ಸ್ಟಾಪ್ ಅನಗ, ಅಂದರೆ ಆಲ್ಮೋಸ್ಟ್ ಚನ್ನರಾಯಪಟ್ಟಣ ತನಕ ಹೊಡೆಯೋದು. So first I think Jog Falls ಬರ್ತಾ ಇದ್ರೆ ಆಗುಂಬೆ, ಕುಂದಾಪುರ ಎಲ್ಲ ಮುಗಿಸ್ಕೊಂಡು. So this will be an memorable ride for sure. Surya ಅವ್ರದ್ದು ಹೊಸ ಎಕ್ಸಾಸ್ಟ್ ಸೌಂಡ್ ಕೇಳಿಸ್ತೆ ನಿಮಗೆ ನೋಡಿ. ಓ ಆ್ಯಕ್ಚುಲಿ ನಾನು ಆಡಿಯೋಗೇನು ಕಮ್ಮಿ ಇಟ್ಕೊಂಡಿದ್ದೀನಿ, ನನ್ನ ವಾಯ್ಸ್ ಮಾತ್ರ ಕೇಳಿಸ್ತಿದೆ ಅನಿಸುತ್ತೆ. ಚೆನ್ನಾಗಿದೆ ಒಂಥರ ಮೈಲ್ಡಾಗಿ. ಆದರೆ ನಿಮಗೆ ಬೆಳಕಲ್ಲಿ ನಾಳೆ ಒಂದು ಸಲ ಎಕ್ಸಾಸ್ಟ್ ಎಷ್ಟು ಕರೆಕ್ಟಾಗಿ ತೋರಿಸ್ತೀನಿ. ನೀವೇನಾದರೂ C fifty C fifty pro ತೊಗೋತಾ ಇದ್ದರೆ ಒಂದಂತೂ ತಲೆ ಹಿಡ್ಕೋಬೇಕು, ಸಿ ತರ್ಟಿ ಗ್ಯಾಂಗ್ ಜೊತೆ ಅಷ್ಟು ಈಸಿಯಾಗಿ ಕನೆಕ್ಟ್ ಆಗಲ್ಲ ಪಬ್ಲಿಕ್ ಮೋಡಲ್ಲಿ. ಸೊ ನಾನೀಗ ಇಂಟರ್ಕಾಮಲ್ಲಿ ಕನೆಕ್ಟ್ ಆಗಿಲ್ಲ, ಎಲ್ಲ ಫುಲ್ ಸಿ ತರ್ಟಿ ಅವರೇ ಇದ್ದಾರೆ, ನಾನು ಒಬ್ಬನ ಒಬ್ಬನೇ ಸಿ ಫಿಫ್ಟಿ. ಸೊ ಕನೆಕ್ಟ್ ಆಗಿಲ್ಲ. ಬಟ್ ನೆಕ್ಸ್ಟು ಸ್ಟಾಪಲ್ಲಿ ಬಂದ್ಬಿಟ್ಟು ಒಂದು ಸಲ ಪ್ರೈವೇಟ್ ಗ್ರೂಪಲ್ಲಿ ಅವ್ರದ್ದನ್ನೇ ಸ್ಕ್ಯಾನ್ ಮಾಡಿಬಿಟ್ಟು ಹಂಗೆ ಕನೆಕ್ಟ್ ಮಾಡ್ತೀನಿ. ಪಬ್ಲಿಕ್ ಗ್ರೂಪಲ್ಲಂತೂ ಸದ್ಯಕ್ಕೆ ಆಗ್ತಾಯಿಲ್ಲ. ಬ್ಲೂ ಆರ್ಮರ್ ಅವರು ಅಯ್ಯೋ ಇಷ್ಟೊಂದು ದುಡ್ಡು ತೊಗೋತಾರೆ, I don't know. Actually firmware ಅಪ್ಡೇಟಲ್ಲಿ fix ಮಾಡ್ತೀನಿ ಅಂತೆಲ್ಲ ಹೇಳಿದ್ದಾರೆ, ಬ್ಯಾಟ್ರಿ ಡ್ರೈನ್ ಇಶ್ಯೂನು ಆಮೇಲೆ ಇದು ಕನೆಕ್ಷನ್ ಇಶ್ಯೂನು. ಬಟ್ ಅದು ಯಾವಾಗ ಮಾಡ್ತಾರೆ ಗೊತ್ತಿಲ್ಲ. ಫಸ್ಟು ಕುಣಿಗಲ್ ದಾಟಿದ್ದೀವಿ. ಆ್ಯಕ್ಚುಲಿ ಇಲ್ಲಿಬ್ಬರು ರೈಡರ್ಸ್ ಇಲ್ಲಿ ಜಾಯ್ನ್ ಆಗ್ತಾರೆ ನಮಗೆ. ಸೊ ಅವ್ರನ್ನೂ ಗ್ರೂಪ್ ಹಾಕೊಂಡು ನೆಕ್ಸ್ಟು ಏನಿದ್ರು stop I think Anagha hotel ಅನಿಸುತ್ತೆ ಚನ್ನರಾಯಪಟ್ಟಣದ ಹತ್ರ. ಸೊ ನೋಡಿ, ಈ ಥರ ವೆಹಿಕಲ್ಗಳೆಲ್ಲ ನಿಮಗೆ ರಾತ್ರಿ ಹೊತ್ತಿನಲ್ಲಿ ಮಾತ್ರ ಕಾಣಿಸೋದು. Because ಇದಕ್ಕೆಲ್ಲ ಒಂದು ಎಫ್ ಸಿ ಲ್ಯಾಪ್ಸ್ ಆಗಿರುತ್ತೆ, ಇಲ್ಲ ಏನೋ ಡಾಕ್ಯುಮೆಂಟೇಷನ್ ಪ್ರಾಬ್ಲಮ್ ಇರುತ್ತೆ. ಆದಷ್ಟು ಎತ್ಕೊಂಡು ಹೋಗ್ಬಿಡ್ತಾರೆ ಬೆಳಗ್ಗೆ. ಒಂಥರ ಚೆನ್ನಾಗಿದೆ ಹೈವೇಲಿ ಎಕ್ಸಾಸ್ಟ್ ಸೌಂಡು ಮಾತ್ರ ಮಜಾ ಇದೆ. ಸೊ ಕುಂದಾಪುರದಲ್ಲಿ ಒಂದು ಒಳ್ಳೆ ಹೋಮ್ ಸ್ಟೇ ಸ್ಟೇ ಟ್ಯೂನ್ಡ್ ಆಗಿದೆ. ಯಾಕಂದರೆ ಮರವಂತೆ ಬೀಚು ನಿನ್ನೆಯಿಂದ ಮಳೆ ಇಲ್ಲ. ಸೊ ಮರವಂತೆಗೆ ಆಲ್ಮೋಸ್ಟ್ ನಾನು ಮೂರು ವರ್ಷ ಆದಮೇಲೆ ಹೋಗ್ತಾ ಇದ್ದೀನಿ. ಸೊ ಒಂಥರ ಖುಷಿ ಇದೆ. ಇಲ್ಲಿ ಒಂದಿಬ್ಬರು ಜಾಯ್ನ್ ಆಗಿದ್ದಾರೆ, ಡ್ಯೂಕು ಮತ್ತೊಂದು ಆರ್ ಒನ್ ಫೈವ್. ಬೆಳಕಾಗಿದೆ, ಸೂಪರ್ ಆಗಿ ಬೆಳಕಾಗಿದೆ. ನಾನು ಸದ್ಯಕ್ಕೆ ವೈರ್ಲೆಸ್ ಸೆಟಪ್ನ ಚೇಂಜ್ ಮಾಡಿ ವೈರ್ಡ್ ಮೈಕಿಗೆ ಬಂದಿದ್ದೀನಿ ವಾಪಸ್. ಶನೋ ಡ್ಯಾನ್ಸ್ ಮಾಡ್ತವ್ರೆ, ಅವ್ರು ಹಾಡು ಹಾಕೊಂಡ್ಬಿಟ್ಟವ್ರೆ.
ಇದು ಡಿವೈಡರ್ ಅಲ್ಲಿ ಹೂವು ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ಅಂದ್ರೆ ಬ್ಯೂಟಿಫುಲ್ ಆಗಿ ಕಾಣಿಸ್ತದೆ. ಆಲ್ಮೋಸ್ಟ್ ಟೈಮ್ ಬಂದ್ಬಿಟ್ಟು ಆರು ಗಂಟೆ. ಸ್ವಲ್ಪ ನಿಮ್ಗೆ ನಾಯ್ಸ್ ಇರುತ್ತೆ, because ನಾನು ವೈರ್ಡ್ ಮೈಕ್ ಹಾಕೊಂಡಿದ್ದೀನಿ ಈ ಸಲ ಟೆಸ್ಟ್ ಮಾಡಕ್ಕೆ ಅಂದ್ಬಿಟ್ಟು. ನೋಡೋಣ. ವಾಹ್, ಹೊಡೀರಿ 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 ಹೊಡೀರಿ. ಸ್ನೇಹಿತರೆ, ಮಳೆ ಸ್ಟಾರ್ಟ್ ಆಯ್ತು ನೋಡಿ, ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಬೆಳಗ್ಗೆ ಬೆಳಗ್ಗೆ ಮಳೆ.
ಯಾವ ಕಟ್ಟಿರೋದ್ರಿ ರಾಜ್ಯ? ನಾವು ದುಡ್ಡು ಕೊಟ್ಟೆ ಗಾಡಿ ತಗೊಂಡಿರೋದು.
ರಾತ್ರಿ ಮಳೆ ಇತ್ತಣ್ಣ? ಮಳೆ ಇತ್ತಾ ರಾತ್ರಿ?
ನಾನೇ.
ಇಲ್ವಾ? ಅದ್ ಪುಡಿ.
ಬರುತ್ತೆ ಮಿನಿ.
ನೋಡಿ ಸ್ನೇಹಿತರೆ, ಕಾಂಬೋ ತಗೋತಾ ಇದ್ದಾರೆ.
ಬೇಕಾ ತರ್ಸ್ಲಾ? ಏ.
ಏನಪ್ಪಾ ಒಳ್ಳೆ ಡ್ರೈ ಡ್ರೈ ಡೇಯ ಶುಭಾಶಯಗಳು ಸ್ನೇಹಿತರೆ. ನಮ್ ಟೀಮ್ ಅಲ್ಲಿ ಒಬ್ರು ರೈಡರ್ ಕಮ್ ಡ್ಯಾನ್ಸರ್ ಇದಾರೆ, ತೋರಿಸ್ತೀನಿ ನೋಡಿ ಈಗ. ಮಾಡಿ ಮಾಡಿ ಡ್ಯಾನ್ಸ್ ಮಾಡಿ.
ಸ್ನೇಹಿತರೆ, ನಾವೀಗ ಆಲ್ಮೋಸ್ಟ್ ಅರಸೀಕೆರೆ ಹತ್ರ ಇದ್ದೀವಿ. ನಾನು ಲಾಸ್ಟ್ ಟೈಮ್ ಬಂದಿದ್ಕೂ ಈಗ ರೋಡ್ ಅಂತೂ ಸೂಪರಾಗಿ ಆಗಿದೆ. I think ನಾವು ಮಡಾಳಕ್ಕೆ ಬಂದಾಗ ಈ ರೋಡಿಗೆ ಬಂದಿದ್ವಿ ಅನ್ಸುತ್ತೆ. ಎಷ್ಟು ಸಖತ್ತಾಗಿ ಮಾಡಿದಾರೆ ಗೊತ್ತಾ ರೋಡು. ಇನ್ನೊಂದು ಸ್ವಲ್ಪ ಹೊತ್ತಿಗೆ ನಾವು ನಮ್ಮ ಮೋನೋಪ್ಯಾಡ್ನ ಟ್ರೈ ಮಾಡ್ತೀನಿ. ಅಂದ್ರೆ ಅಲ್ಲಿಗೆ ಹಾಕ್ಬಿಟ್ಟು probably I can use that for Insta three sixty also. Next Insta three ಸಿಕ್ಸ್ಟಿನೂ ಅದೇ ಸ್ಟಿಕ್ಕಲ್ಲಿ ಯೂಸ್ ಮಾಡ್ಕೋಬೋದು. ಒಂದೇ ಒಂದು, ನೀವು ಈ ಥರದ್ದೆಲ್ಲ ಸೆಟಪ್ ಮಾಡ್ಬೇಕಂದ್ರೆ ಫಾಗ್ ಲ್ಯಾಂಪ್ ಸೆಟಪ್ನ ಲಾಸ್ಟ್ ಇಟ್ಕೊಳ್ಳಿ, because ಇದೆಲ್ಲ ನೋಡಿ ನಮ್ಮ ಥರ ಮೆಸ್ ಆಗ್ಬಿಡುತ್ತೆ ಏನಾದರೂ ಅದು ಬ್ಲಾಕ್ ಆದರೆ. ನನ್ನ ಲೈಟ್ನಿಂಗ್ ಈಗ ನೋಡಿ ಈ ಥರ ಕ್ರಾಸ್ ಇದೆ, ಲುಕ್ ವೈಸ್ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಬಟ್ ಏನಾದರೂ ಗಾಡಿ ಥ್ರೋ ಬಗ್ಗೆ ಕೇಳ್ತೀರಾ, ಲೈಟ್ ಥ್ರೋ ಬಗ್ಗೆ ಅಂದರೆ ಏನು ಡಿಫ್ರೆನ್ಸ್ ಇಲ್ಲ, ಚೆನ್ನಾಗಿದೆ. ಏನಿದು ಆಲ್ಮೋಸ್ಟ್ I think ಒಂದು ಸರ್ವಿಸ್ ಆಗಿದೆ ಅಷ್ಟೇನೆ. ಅವರು ಫುಲ್ಲು ಮ್ಯಾಗ್ವಿಲ್ ಎಲ್ಲ ರೆಡ್ ಕಲರ್, ರೆಡ್ ಲವರ್ ಅವರು. ಎಕ್ಸಾಸ್ಟ್ ನೋಡಿ ಹೆಂಗ್ ಕೇಳಿಸ್ತಾ ಇದೆ ಸೂರ್ಯ ಅವ್ರದ್ದು. ಆಕ್ಚುಲಿ ಆ ಸರ್ವಿಸ್ ರೋಡ್ ಕ್ಲೋಸ್ ಆಗಿದೆ ಶಿವಮೊಗ್ಗದು, ನಾವು ಈಗ ಟೌನ್ ಮೇಲೆ ಹೋಗ್ಬೇಕು. ಯಾವ್ದೋ ತಿರುಪತಿ ಹಳ್ಳಿ ಅಂತೆ. ಹೊಡೀರಿ, ಏ ಎರಡ್ ಲೈನ್ ಮಾಡ್ಕೊಳ್ಳಿ, it's okay. ಏ ಸಾಕಾಗಿದೆ ರೋಡ್ ಇದು. ಓ ಹೆಂಗ್ ಕೇಳಿಸ್ತಿದೆ ಸೂರ್ಯ ಸೌಂಡ್ ನಿಮ್ದು ಎಕ್ಸಾಸ್ಟ್ ಅಲ್ಲ, ಸಖತ್ತಾಗಿ ಕೇಳಿಸ್ತಿದೆ. ಭದ್ರಾವತಿ. ನನ್ಗೇನ್ ಗೊತ್ತಾ ಸ್ನೇಹಿತರೆ, ತುಂಬಾ ಖುಷಿಯಾಗಿದ್ದು ಬೆಂಗಳೂರು ಟು ಶಿವಮೊಗ್ಗ ರೋಡು ತುಂಬಾ ದಿನ ಆಗಿತ್ತು ನಾನು ಬಂದು. ನಮ್ಮ ಮೈಸೂರು ರೋಡಲ್ಲಿ ಬೈಕರ್ಸ್ ಬಿಡಲ್ಲ ಅದು ಇದು ಅಂತೆಲ್ಲ ಹೇಳ್ತಾರಲ್ಲ, ಅಂದ್ರೆ ಬಿಡಲ್ಲ ಆಕ್ಚುಲಿ. ಇಲ್ಲಿ ನೋಡಿ ಇಷ್ಟು ಒಳ್ಳೆ ರೋಡು, ಸದ್ಯಕ್ಕೆ ಯಾರ ಕಣ್ಣು ಬಿದ್ದಿಲ್ಲ, ಬೈಕರ್ಸ್ are allowed. ಖುಷಿ ಆಗುತ್ತೆ ನೋಡೋಕೆ. ನಾನು ಯಾವ ಮ್ಯಾಪ್ ಹಾಕೊಂಡಿಲ್ಲ, ನಮ್ಮ ಕ್ಯಾಪ್ಟನ್ ಹೆಂಗೆ ಹೇಳ್ತಾರೆ ಹಂಗೆ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಸ್ನೇಹಿತರೆ, ಬಂಕಲ್ಲಿ ಹಾಕಿದ್ವಿ ಪೆಟ್ರೋಲ್ ಹಾಕ್ಸ್ಕೊಳಕ್ಕೆ. ಸೊ ಇಲ್ಲಿಂದ I think almost one ten kilometers ಏನೋ ಇದೆ ಸಾಗರ. ಸೊ ಹೋಪ್ಫುಲಿ ಇನ್ನೊಂದು ಒಂದೂವರೆ ಗಂಟೆ ಒಂದೂವರೆ ಗಂಟೆಗೆಲ್ಲ ಸಾಗರ. ಅಲ್ಲಿ ಸ್ಟೇ ಆಗಿಬಿಟ್ಟು ಅಲ್ಲಿಂದ ಡೈರೆಕ್ಟಾಗಿ ಜೋಗ್ ಫಾಲ್ಸ್ಗೆ ಹೋಗೋದು. ಸದ್ಯಕ್ಕೆ ಈ ಶಾರ್ಟಲ್ಲಿ ಒಂದು ವೀಡಿಯೋ ಮಾಡೋಣ. ಆ್ಯಕ್ಚುಲಿ ಇದು ಇನ್ಸ್ಟಾ ತ್ರೀ ಸಿಕ್ಸ್ಟಿದು ನಮ್ಮದು ಸ್ಟಿಕ್ಕು ಹೊಸ ತೊಗೊಂಡಿರೋದು. ನನಗೆ ಜಿ ಟು ಪ್ರಾಡಕ್ಟ್ಸ್ ಏನು ಇಷ್ಟ ಆಗಿಲ್ಲ ಅಂದರೆ, ನಾವು ಇಲ್ಲಿ ಹಾಕಿದ್ರೆ ಹ್ಯಾಂಡ್ಲ್ ಕಟ್ ಮಾಡ್ಬೇಕಾದ್ರೆ ಇಲ್ಲಿ ಹೊಡಿತದೆ. ಸೊ ಅದರಿಂದ this is good actually, but ಸ್ವಲ್ಪ ಸೆಟಪ್ ಕಷ್ಟ. ನಾನು ಆಗಲೇ ಹೇಳ್ದಂಗೆ ನಮ್ಮ ಫಾಗ್ ಲ್ಯಾಂಪ್ ಸೆಟಪ್ ಎಲ್ಲ ಸ್ವಲ್ಪ ಬಿಚ್ಚಿ ಆ ಕಡೆ ಅಡ್ಜಸ್ಟ್ಮೆಂಟ್ ಮಾಡಿದ್ದೀನಿ. ನಾನು ಫಸ್ಟ್ ಟೈಮ್ ಆ್ಯಕ್ಚುಲಿ ಈ ಆ್ಯಂಗಲಲ್ಲಿ ಟ್ರೈ ಮಾಡ್ತಾ ಇರೋದು. ಚೆನ್ನಾಗಿದೆ, ಒಳ್ಳೆ ಹೈಟಲ್ಲಿ ಸಿಗುತ್ತೆ. ಆಮೇಲೆ ನೀವೇನೋ ಡಿ ಜೆ ಇದೆ ಈ ಥರ ಸೆಲ್ಫಿ ಸ್ಟಿಕ್ಕು, ಅದೇ ಅಡ್ಜಸ್ಟೇಬಲ್ ಸೆಲ್ಫಿ ಸ್ಟಿಕ್ ತೊಗೋತೀರಾ ಅಂದರೆ which will cost up to four thousand rupees. But ಇದ್ರದ್ದೇನೋ ಮಾಹಿತಿ ಬೇಕಿದ್ರೆ ಕೇಳಿ. ಅಮೆಜಾನ್ನಲ್ಲಿ ಫೆಸ್ಟಿವಲ್ ಟೈಮ್ಗೆ, ಅದೇನೋ ಅಮೆಝಾನ್ ಫೆಸ್ಟಿವಲ್ ಅಂತ ಆಗುತ್ತಲ್ಲ ಸ್ನೇಹಿತರೆ, ಆವಾಗ ಬರೀ ಎರಡು ಸಾವಿರಕ್ಕೆ ವಿತ್ ಮೋನೋಪ್ಯಾಡು. ಮೋನೋಪ್ಯಾಡ್ ಅಂದರೆ ಅದು ಸಿಕ್ಸುವಂಥದ್ದು, ಅದೆಲ್ಲ ಸೇರಿ ಎರಡು ಸಾವಿರ ರೂಪಾಯಿಗೆ ಸಿಕ್ಕಿರೋದು. ಬಟ್ ನನಗೆ ನನಗೆ ಗೊತ್ತಿರೋಂಗೆ ಇದು ಹೈ ಸ್ಪೀಡಲ್ಲಿ ಆಗಲ್ಲ, ಹೈ ಸ್ಪೀಡಲ್ಲಿ ಕಿತ್ಕೊಂಡು ಹೋಗ್ಬಿಡುತ್ತೆ. ಆದಷ್ಟು ನಾವು ಲೋ ಸ್ಪೀಡಲ್ಲಿ ಅಥವಾ ಇನ್ಸ್ಟಾ ತ್ರೀ ಸಿಕ್ಸ್ಟಿ ಏನಾದರೂ ಒಂದೇ ಆ್ಯಂಗಲಲ್ಲಿ ಕೂರಿಸ್ಕೊತೀರ ಅಂದರೆ ಇದನ್ನು ಯೂಸ್ ಮಾಡ್ಬೋದು. ಕರೆಕ್ಟಾಗಿ ಜೋಗಿಗೆ ಇನ್ನೂರ ಇಪ್ಪತ್ತು ಕಿಲೋಮೀಟ್ರ್ ಇದೆ. ಸೊ ಹೋಪ್ಫುಲಿ, ಯಾಕಂದರೆ ಈಗ ಬಂದರೆ ಬಂದಂಗೆ ಸ್ನೇಹಿತರೆ, ಇನ್ನೊಂದು ಇಪ್ಪತ್ತು ದಿನ ಇಪ್ಪತ್ತು ದಿನಕ್ಕೆ ಮಾನ್ಸೂನ್ ಎಲ್ಲ ಮುಗೀತು, ಹಂಡ್ರೆಡ್ ಪರ್ಸೆಂಟ್ ಮುಗೀತು ಅನ್ನೋ ಲೆಕ್ಕಾಚಾರ. ವಿಂಟರ್ ಬರುತ್ತೆ, ಆಮೇಲೆ ಯಾವ ಜೋಗ್ ಫಾಲ್ಸಲ್ಲೂ ನೀರಿರಲ್ಲ. ಮತ್ತೆ ಅದೇ ಅಂದರೆ ಮಾನ್ಸೂನ್ ರೈಡ್ ಆದಮೇಲೆ ಮುಗೀತು, ಈ ಈ ರೈಡ್ ಆದಮೇಲೆ ಮುಗೀತು ಅಂತ ಅಂದ್ಕೊಳ್ಳಿ. ಸದ್ಯಕ್ಕೆ ಯಾವುದೂ ಮಾನ್ಸೂನ್ ರೈಡು ಇಲ್ಲ. ಆಲ್ಮೋಸ್ಟ್ ತರ್ಡ್ ತರ್ಡ್ ಸೀಸನ್ ಇದು ನಂದು ಮಾನ್ಸೂನ್ ರೈಡ್ದು. ಸೊ ಅದರಿಂದ ಇದಾದಮೇಲೆ ಇಷ್ಟೇ ಎಕ್ಸಿಟ್. ಸಕ್ಕತ್ತಾಗಿದೆ ಸ್ನೇಹಿತರೆ ರೋಡ್ ಮಾತ್ರ ಕ್ರೇಜಿ. ಇಲ್ಲೊಂದು ಮಲ್ಲೇಶ್ವರಂ ಇದೆ. ವಾವ್, ಏನ್ ಸಕ್ಕತ್ತಾಗಿದೆ ಸ್ನೇಹಿತರೆ. ಏನ್ ಹೊಸ ರೋಡಾ? ವೆಹಿಕಲ್ಸ್ ಓಡಾಡಲ್ವಾ? ಏನ್ ಹಿಂಗಿದೆಯಲ್ಲ ಈ ರೋಡು?
ನಾನು ಮನು ಸಕ್ಕದ ಹೊಡಿತಾರೆ ಮನು ಮಾತ್ರ. ಹಿರೇನಲ್ಲೂರು ಇದು ಒಂದೇ ಒಂದು ಪ್ರಾಬ್ಲಮ್ ಏನಂದ್ರೆ ಒನ್ ವೇಲ್ ಬಂದ್ಬಿಡ್ತಾರೆ ಕೆಲವರು, ಫುಲ್ ಹುಷಾರಾಗಿರ್ಬೇಕು. ತಮ್ಮಿ ಅಪ್ಪಿ ತಪ್ಪಿ ಯಾಕೆ ನೀನೇನಾದ್ರೂ ಸುಳ್ಳೆ ಮಗನೇ ಲೇನ್ ಚೇಂಜ್ ಮಾಡ್ದು ಯಪ್ಪ. ಏನಂದ್ರೆ ಮಳೆ ಬರುತ್ತೆ ಅಂತ ಎಲ್ಲರೂ ಲೈನ್ ಲೈನರ್ಸ್ ಹಾಕೊಂಡ್ರು, ಮಳೆನೇ ಇಲ್ಲ, ಫುಲ್ ಬೆವರು. ಮಳೆ ಇಲ್ದೇನೆ ಒದ್ದೆ ಆಗೋ ಸಿಚುವೇಶನ್ ಇದೆ ಈಗ. Shivamogga to Chikmagalur Kumta one hour Sagara. O almost ನಮ್ಮ ಟ್ರಿಪ್ ಹೋಗೋ ತನಕ ನೀವು ಬಸ್ ಇದೆ. ಇದು ಯಾರೋ ಯುದ್ಧಕ್ಕೆ ಹೋಗ್ತಾರಂಗೆ ಹೋಗ್ತಾ ಇದ್ದೀರಾ? ಕಾರವನ್ ಪಾಪ ನಡ್ರಪ್ಪ. ಇದು ಯಾವ್ದೋ ಊರು ತರೀಕೆರೆ ಅಂತೆ, ರೋಡೇ ಇಲ್ಲ. ಏನಣ್ಣ ರೋಡಿದು ಸಕ್ಕತ್ತಾಗೈತೆ ಪಾಪ. ಬಸ್ ಸ್ಟ್ಯಾಂಡ್ ಇಲ್ಲ, ರೋಡ್ ಇಲ್ಲ, ತರೀಕೆರೆ ಅಂದ್ಬಿಟ್ಟು ರೋಡ್ನೇ ತರ್ದ್ಬಿಟ್ಟವ್ರೆ. ನಾವು ಯಾವಾಗ ಲೈನರ್ ಹಾಕೋತೀನೋ ಅವಾಗ ಮಳೆ ನಿಂತೋಗ್ಬಿಡುತ್ತೆ, ಅದೊಂದು ತೊಂದರೆ. ನೋಡಿ ಆಲ್ರೆಡಿ ಕಮ್ಮಿ ಆಯಿತು. ಆದರೂ ವರ್ಸ್ಟ್ ರೋಡು ಶಿವಮೊಗ್ಗ ರೋಡು. ನಾನು ಆಗಲೇ ಹೇಳಿದೆ ರೋಡ್ ಸೂಪರ್ ಆಗಿದೆ ಅಂತ, ದಯವಿಟ್ಟು ಕ್ಷಮಿಸಿ, ಅದಕ್ಕೆ ಅರ್ಧಂಬರ್ಧ ನೋಡ್ಬಿಟ್ಟು ಹೇಳ್ಬಾರ್ದು ಅನ್ನೋದು. ಆಮೇಲೆ ಇದೆಯಲ್ಲ ಒಂದು ಸ್ಟ್ರೆಚ್ಚು, ಅಪ್ಪ ತಿಪ್ಟೂರಿಂದ ಅಂತೂ ತಿಪಟೂರು ರೋಡೇ ಇಲ್ಲ, ಅದರಿಂದ ಮುಂದಕ್ಕೆ ಹಿಂಗೆ ಮಧ್ಯ ಮಧ್ಯ ಕೆಲಸ, ಮಧ್ಯ ಮಧ್ಯೆ ಅರ್ಧಂಬರ್ಧ ಕೆಲಸ, ಆ ಥರ. ಇಲ್ಲಿಂದ ಒಂದು ನಲ್ವತ್ತು ಕಿಲೋಮೀಟ್ರ್ ಇದೆ ಅಷ್ಟೇ ಜೋಗ್ ಫಾಲ್ಸು. ನಾವು ಸೊ ನಮ್ಮ ಫಸ್ಟ್ ಡೆಸ್ಟಿನೇಷನ್ ಬಂದ್ಬಿಟ್ಟು ಜೋಗ್ ಫಾಲ್ಸು. ಸೊ ಇಲ್ಲಿ ನೋಡಿ ಎಲ್ಲ ಬೋಟಿಂಗ್ ಎಲ್ಲ ಮಾಡಿದ್ದಾರೆ. ಸಖತ್ತಾಗೆ ಮಳೆ ಬಂದು ಬಂದು ಹೋಗಿದೆ, ಸದ್ಯಕ್ಕಿಲ್ಲ ಮಳೆ. ನಂದು ಲಾಸ್ಟ್ ಟೈಮ್ ರೈಡಲ್ಲಿ ಇದು ಲೂಸ್ ಆಗಿತ್ತು, ಟೈಟ್ ಮಾಡಿಸಿದೆ. ಆಮೇಲೆ ಸದ್ಯಕ್ಕೆ ಕೋನ್ ಸೆಟ್ ಇಶ್ಯೂ ರಿಸಾಲ್ವ್ ಆಗಿದೆ ಇಲ್ಲ ಅಂತ ಗೊತ್ತಾಗುತ್ತೆ ಈ ರೈಡಲ್ಲಿ. ಯಾಕಂದ್ರೆ ಸಾವಿರದ ಮುನ್ನೂರು ನಾಲ್ನೂರು ಕಿಲೋಮೀಟ್ರ್ ಏನೋ ಕವರ್ ಮಾಡ್ತೀವಿ. So let see how it goes. ಒಂದೇ ಒಂದು ಪ್ರಾಬ್ಲಮ್ ಏನಂದರೆ ವೈರ್ಲೆಸ್ ಮೈಕ್ ಹಾಕೊಂಡಾಗ ಮಳೆ ಬಂದಾಗ ನನ್ನ ವೈಸರ್ ಯಾವುದೇ ಕಾರಣಕ್ಕೂ ಇದನ್ನು ಓಪನ್ ಮಾಡೋಕ್ಕಾಗಲ್ಲ. ಇವ್ನು ಯಾರೋ ಡಿವೈಡ್ರ್ ಮಧ್ಯದಲ್ಲಿ ಹಿಂಗೆ ನಿಂತವನೇ.
ನಾವೀಗ ಶಿವಮೊಗ್ಗದಲ್ಲಿದ್ದೀವಿ. ಎಲ್ಲಿ ನೋಡಿದ್ರು ಶಿವಮೊಗ್ಗದಲ್ಲಿ ಹಸಿರು ಧ್ವಜಗಳೇ ಕಾಣಿಸ್ತಿದೆ. ಯಪ್ಪ, ಇಷ್ಟೊಂದು ಜನ ಇದ್ದಾರ. ನಾನಂತೂ ವರ್ಷಾನುಗಟ್ಟಲೆ ಆಗಿತ್ತು ಶಿವಮೊಗ್ಗ ಕಡೆಗೆ ಬಂದು. ಅದು ಹೆಂಗೆ ಟ್ರಾವೆಲ್ ಮಾಡ್ತಾರೋ ಗುರು ಕೆಲವರು ಬೆಂಗಳೂರಿಂದ ಶಿವಮೊಗ್ಗ, ಕೆಲವರು ಅಂದರೆ ತಿಂಗ್ಳಿಗೊಂದ್ಸಲ ಎಲ್ಲ ಬರೋರೆಲ್ಲ ಇದ್ದಾರಲ್ಲ ನೇಟಿವು. ರೋಡಂತೂ ಕೆಟ್ಟದಾಗಿದೆ. ಯಾರಾದ್ರು ಗೌರ್ಮೆಂಟ್ ಅವ್ರು ಇದನ್ನು ನೋಡ್ತೀರ, ದಯವಿಟ್ಟು ರೋಡು ಆದಷ್ಟು ಬೇಗ ಕೆಲಸ ಮುಗಿಸಿ. ಬ್ರೇಕ್ ಹಾಕೋಣ ಸ್ನೇಹಿತರೆ. ಕರೆಕ್ಟಾಗಿ ಇಲ್ಲಿಂದ ನೂರು ಕಿಲೋಮೀಟ್ರ್ ಇದೆ. ಸೊ ಜೋಗ್ ಫಾಲ್ಸು ಒಂದು ಕ್ವಿಕ್ಕಾಗಿ ಒಂದು ಬ್ರೇಕ್ ತೊಗೊಂಡಿದ್ದೀವಿ, ಕಾಫಿ ಬ್ರೇಕು. ರೋಡಂತೂ ತುಂಬ ಕೆಟ್ಟದಾಗಿತ್ತು ಗುರು, ಸುಸ್ತಾಗೋಯ್ತು. ನಮ್ಮ ಗ್ಯಾಂಗಲ್ಲಿ ಒಬ್ರು ಆರ್ ಒನ್ ಫೈವ್ ಬೇರೆ ಇದ್ದಾರೆ ಅಲ್ಲಿ. ಸೊ ಅವ್ರ ಕಂಡೀಷನ್ ಹೆಂಗಿರ್ಬೋದು, ನಮ್ಮ ಎ ಡಿ ವಿ ಮಿಷಿನ್ಗಳೇ ಹಿಂಗೆ. ಹೆಂಗಿತ್ತು ಬ್ರೋ ರೈಡು?
ಏ ವಾವ್, ಮೈ ಬ್ಲೂಡಿಂಗ್.
ಸೂಪರಾ? ನಿಮ್ಮನ್ನ ಕೇಳೋದಲ್ಲ, ಪಿಲ್ಲಾನ್ ಕೇಳಬೇಕು. ಹೆಂಗಿತ್ತು ರೈಡು? ಆರಾಮಾಗಿತ್ತಾ?
ಅವರು ರೈಡಿಂಗ್ ಫುಲ್ ಖುಷಿ ಆಗ್ಬಿಟ್ಟು ಚಾಕ್ಲೇಟ್ ಕೊಡ್ತಾ ಇದ್ದಾರೆ ಗುರು.
ಅದೇ ಖುಷಿಯಾಗಿ ಕೊಡ್ತಾ ಇದ್ದಾರೆ. ಆಯ್ತು ಹೋಗು. ಚೆನ್ನಾಗಿತ್ತಾ? ಎಲ್ಲ ಆರಾಮಾಗಿದ್ಯಾ?
ಮಸ್ತ್ ಫಸ್ಟ್ ರೈಡು ಚೆನ್ನಾಗಿದೆ. ಹಾ,
ಎಲ್ಲ ಪಾರ್ಟ್ಸ್ ನೆಟ್ಟಗಿದ್ಯಾ?
ಆರಾಮಾಗೈತೆ.
ಶೇಪ್ ಯಾಕೋ ಒಂಥರ ಇದೆಯಲ್ಲ ಹಿಂದೆ,
ರಾತ್ರಿ ರಾತ್ರಿ ಗೊತ್ತಾಗುತ್ತೆ.
ಏನಾದರೂ
ಶೇಪ್ ಸ್ವಲ್ಪ ಚಪಟೆ ಆಗಿದೆಯಲ್ಲ ಹಿಂದೆ.
ಅದು ಆಗ್ತಿರತ್ತೆ.
ಮಸಾಜ್ ಏನಾದರೂ ಬೇಕಿದ್ರೆ ಸೂರ್ಯ ಅವ್ರನ್ನ ಕನ್ಸಲ್ಟ್ ಮಾಡಿ, ಮಸಾಜ್ ಮಾಡಿಕೊಡ್ತಾರೆ.
ಟೀನಾ ಇದು?
ನಿನ್ ಟೀ.